ಊಟ ಮಾಡ್ದವ?
ಅಣ್ಣ, ಅದಕ್ಕೆ ಯಾವಾಗ ಬಂದದ್ದು? ಒಂಥರ ಬೇಜಾರು, ಒಬ್ಳೆ ಇರಕ್ ಮನೇಲಿ.
ಬತ್ತಳೆ ಕಣವ, ಏನು ಮಾಡಿಯೇ? ಆ ಬಡ್ಡಿ ಮಕ್ಕಳು ಕಳಿಸಿವ್ನಿ, ಏನು ಕಳ್ಸ್ಕೊಡಕ್ಕೆ ವಲ್ರು. ಅಯ್, ಬಂದಾಗ ಬರ್ಲಿ ಸುಮ್ಕಿರು.
ಹಂಗಂದ್ರ ಅದದ ಹೋಗಿ ಕರ್ಕಬ ನೀನು.
ಏನು ದಮ್ಮ ಏನಕ್ಕೆ ಹೋಗೋಣ ಕಾಲ್ ಕಟ್ಟಕ್ಕೆ ಅವ್ರನ್ನ? ಗೊತ್ತಿಲ್ವಾ ಕರ್ಕೊಂಡು ಹೋದನವ್ರ ಅಪ್ಪ ಕರ್ಕೊಬಂದು ಬಿಡ್ಬೇಕು ಅಂದ್ಬಿಟ್ಟು ಅವ್ರ ಅಬ್ಬಡಿದ ಕರ್ಕೊ ಹೋದ್ನಲ್ಲ, ಜ್ಞಾನಿಲ್ವ ಕರ್ಕೊಬರಕ್ಕೆ ಹೇಳು.
ಅಯ್ಯೋ, ಅವ್ರಿಗೂ ಆಸೆ ಇರಕ್ಕಿಲ್ವಣ, ಸುಮ್ನಿರಂಗ ಅನ್ಬೇಡ ಪಾಪ. ಅವ್ರು ಏನ್ ಮಾಡಿದರು, ಯಾಕಂಗ್ ಮಾತಾಡಿಯೇ?
ಮಾತಾಡೋದಲ್ಲ ಕಣವ, ಇದು ಅಂತ ಕೆಲಸ ಬಿದ್ದದೆ. ಎಲ್ಲಾರೇ ಕಳ್ಸ್ಕೊಡ್ತಾನೆ ಬಿಟ್ಟು ಏನು ಇಸ್ಕೊಂಡ್ ಕೂತಾರಲ್ಲ ಅಲ್ಲಿ, ಅದಕ್ಕೆ ಸುಮ್ಮನಾಗಿವ್ನಿ. ಅದು ಯಾವಾಗ ಕಳ್ಸರ್ ಕಳಿಸ್ಲಿ, ಕಳಿಸ್ತಾರ ಅಲ್ಲೇ ಇರ್ಸ್ಕೊಳ್ಳಿ ಅಂದ್ಬಿಟ್ಟು. ಬಡ್ಡಿ ಹಾಕ್ಲಾರ ಏನು ಹೇಳೋರು ಕೇಳೋರು ಇಲ್ದಂಗೆ ಆಗ್ಬಿಟ್ಟದೆ. ಆ ಬಡ್ಡಿಗೆ ಏನಾರು ಜ್ಞಾನ ಇದ್ದದ? ಹೋಗಿ ಕೂತ್ಕೊಬಿಟ್ರೆ ಅಪ್ಪನ ಮನೆಗೆ ಮುಗ್ದೋಯ್ತು.
ಹಣ ಸಿಕ್ಕಿಲ್ಲ, ಸುಮ್ನಿರು, ಯಾಕಂಗ್ ಇದ್ ಮಾಡಿಯ ನೀನು? ಸರಿ ಕಂತ ಹಾಕು. ಅದಕ್ಕೆ ಹೋಗ, ಅಲ್ಲೇ 6 ತಿಂಗಳಾಗಿತ್ತು, ಹೋಗ್ಬೇಡ್ದಾರ ಅಪ್ಪನ ಮನೆಗೆ. ನೀನ್ ಒಳ್ಳೆ ಚೆನ್ನಾಗ್ ಆಡ್ತೀಯ. ಇದಕ್ಕೆ ನಿಂತಿದ್ದೀನಿ ನೀನು? ಒಳ ಒಳಿಕೆ.
ಅಯ್ಯೋ, ಸುಮ್ಮನಿರವ, ಅದೇಕವ ನಿಂತ್ಕೊಳ್ಳಿ ಬಿಡು, ನಾನಿಲ್ವಾ?
ನಿಂತ್ಕೋಬೇಕು ಇವಳು ಈ ಚಲಿ ಹಂಗೆಲ್ಲ ನಿಂತ್ಕೊಬಿಡ್ಬೇಕಲ್ಲ ಮಗ. ಓ, ಎಲ್ಲ ಆಡ್ತಾರೆ, ನಾನೇ ಆಡ್ದಾನಿರನಿ ಅಂತವ. ಅವಳು ಇವಳು ಚಾಮಿ ಮಗಳು ಓಡೋದ್ಲಂತೆ ಗೊತ್ತಾ? ಈ ಚಲಿ ನಿಂತ್ಕೊಂಡು ನಿಂತ್ಕೊಂಡು ಅವ್ರು ನೋಡಿ ನೋಡಿ ಅವ್ನು ಯಾವನ್ ಜೊತೆ ಓಡೋಗಿದ್ದಾಳೋ, ಉಪ್ಪು ಕಡ್ಲೆ ಮರಕ್ ಬರ್ತಾರಲ್ಲ ಅವ್ನ ಜೊತೆ ಓಡೋಗಳೆ ಗೊತ್ತಾ? ಎಲ್ಲ ಗುಸ ಗುಸ ಅಂತ ಮಾತಾಡ್ಕೊತ ಕೂತವ್ರೆ.
ಅವ ಸುಮ್ ಕೂತ್ಕೋ, ಯಾರೋ ಓಡಾಗಾರ ಅಂದ್ಬಿಟ್ಟು ನನ್ನ ತಂಗಿಗೆ ಹಂಗೆಲ್ಲ ಮಾತಾಡ್ಬೇಡ ನೀನು.
ಸುಮ್ ಕೂತ್ಕೊ, ನಿಂಗೇನು ಗೊತ್ತದದು? ಹೋಗಮ್ಮಿ ಒಳಿಕೆ. ಅಲ್ಲ ಕಣವ, ನಾನೇನವ ತಪ್ಪು ಮಾಡಿದಾನು, ಇದಕ್ಕೆ ಹಿಂಗ್ ಬೈದಿಯೇ? ತಪ್ಪು ಮಾಡೋದಲ್ಲ, ನನ್ನ ಮಗಳು ಹೆಂಗಿರ್ಬೇಕು ಗೊತ್ತಾ? ಒಬ್ರು ಮುಂದ್ಗಡೆ ತಲೆ ತಗಸಿಸ್ಬಾರ್ದು ನನ್ನ. ಇಲ್ಲಿ ಗಂಟ್ಲು ಹೆಂಗಿದ್ಯೋ ಹಂಗೆ ಇರ್ಬೇಕು ನೀನು. ನಡಿ ಒಳಿಕೆ. ನಾನೇನ್ ತಪ್ಪು ಮಾಡಿದಾನ? ಅಣ್ಣನ ಜೊತೆ ತಾನೇ ಮಾತಾಡ್ತಕ್ಕೂ ನಿಂತಿದ್ದು, ಇದಕ್ಕೆ ಹಿಂಗ್ ಅಡಿಯೇ ಆಡ್ತಾರೆ? ನಡಿ ಒಳಿಕೆ ಅಂತ ಹೇಳ್ತಾರೆ ನಿನ್ಗೆ. ಕ್ವಾಣೆ ಈಚೆಗೆ ಬರಕ್ ಕೂಡ್ದು ನೀನು. ಹೊಸ್ಲು ದಾಟ್ ಬಂದ್ರೆ ಕೈ ಕತ್ತರ್ಸಾಕ್ಬಿಡ್ತೀನಿ.
ಅವ ಸುಮ್ ಕೂತ್ಕೋ, ಏನೇ ಎಲ್ಲರಿಗೂ ಅಡಂಗಾಡ್ತಿಯಲ್ಲ, ನನ್ನ ತಂಗಿ ಬಗ್ಗೆ ಗೊತ್ತಿಲ್ವವ? ಸುಮ್ಮನೆ ಹಂಗೆ ಮಾತಾಡ್ತೀಯಲ್ಲ ನೀನು.
ನನ್ನ ಮಗಳು ಅಂತ ಅಂತ ಗೊತ್ತಕಲ್ಲ, ಹಂಗೆ ಇರಬೇಕು ಕೊನೆ ಗಂಟ್ಲುವೆ. ತರಬೇಕು, ಬರೋರು ಬರಬೇಕು. ಇವಳು ಬೀದಿ ನಿಂತ್ಕೊಂಡ್ರೆ ಆದದ? ಈ ನಿಂಗಮ್ಮನ ಮಗಳನ್ನ ಯಾರು ಯಾದ್ರೂ ಈ ಒಂದು ಬೆಳ್ಳ ಬೊಗ್ಗಿಸ್ಬಿಡ್ಬೇಕಲ್ಲ, ಹಂಗೆ ಬದುಕು ಬಾಳ್ಬೇಕು ನಾವು. ಇನ್ನೊಬ್ರ ಕೈ ಕೆಳಗೆ ಇನ್ನೊಬ್ರು ಆಡ್ಕೊಳಂಗಿರ್ಬೇಕ ನಾವು? ಬೀದಿಲಿ ನಿಂತ್ಕೊಂಡಳ ನಿನ್ನ ಮಗಳು ಅಂದ್ರೆ ನನ್ಗೆ ಏನು ಮರ್ವದಿ ಉಳ್ಕೊಂಡದು? ಅದಕ್ಕೆ ಹೋಗಿ ಅಳಿಕೆ ಅಂತ ಹೇಳ್ತಾರದ ಅವಳಿಗೆ. ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಲ್ವಾ ನಿನಗೆ? ನನ್ನ ಮೇಲೆ ನಂಬಿಕೆ ಇಲ್ವಾ? ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು, ನನಗೆ ಕೆಟ್ಟವಳು ಹಂಗಾರೆ. ಕೆಟ್ಟವಳು ಅಂತ ಹೇಳಿಲ್ಲ, ಒಳ್ಳೆಯವಳೆಯ. ನನ್ನ ಮಗಳು ಏನು ಅಂತ ಗೊತ್ತು ನನಗೆ. ನೋಡಿ ಒಳಿಕೆ ಅಂತ ಹೇಳ್ತಾರ ನಿನಗೆ. ಸರಿ ಬಿಡು, ಆಯ್ತು.
ಸುಮ್ ಕೂತ್ಕವ, ಈಗ ಯಾರಿದ್ದಾರು ನಾವು ತಾನೇ ಇರೋದು, ಇರ್ಲೇಳು. ಒಳ್ಳೆ ಹಂಗಾಡ್ತೀಯ ಅಂತೆ, ಸುಮ್ ಕೂತ್ಕೋ.
ಯಾಕಲ್ಲ ನೀನು ಎತ್ತಿ ಸುತ್ತಲ್ಲ, ನಂಗೆ ಸುತ್ತಬೇಕು ಅವಳುವೆ ಅಲ್ವಾ? ಅದೇ ಎಲ್ಲೆಲ್ಲಿ ನಿಂತಿರವ ತಂದಿ ಗಂಟ ಕಣ್ಣಂಗೆ ಆಯ್ತು.
ನಾನು ಬೇಡ ಅನ್ನಿಲ್ವಾ? ನಿನ್ನೇರು ಮಾಡಕ್ಕೆ ಕೇಳ್ದವ್ರು ಅಷ್ಟು ಬಗ್ಗೆ ಅಂತ ಬೇಡ ನನಗೆ, ನಾನು ಮದುವೆನೇ ಹಾಕಿಲ್ಲ ಅಂತ ಅಂತೇವ್ನಿ. ನನ್ನ ಮಾತು ಕೇಳ್ದ ನೀನು ಮಾಡ್ಬಿಟ್ಟಲ್ಲ. ಈಗ ನೋಡು, ಹೋಗಿ ಎಷ್ಟು ದಿವಸ ಆಗಿದ್ದದು, ತಿರ್ಗಿ ನೋಡಿದಾಳೆ. ಜ್ಞಾನ ಇದ್ದದು ಏನಾರಿಯ? ರಬ್ಬಡಿದ ಕರ್ಕೊ ಹೋದ್ನಲ್ಲ, ಕರ್ಕೊಬಂದು ಬಿಡ್ಬೇಕು ಅನ್ನೋ ಜ್ಞಾನ ಇಲ್ವಾ?
ಅಲ್ಲ ಕಣಣ್ಣ, ನೀನು ಸರಿ ಕಂತ್ಬಿಡು. ಅವನ್ ಮತ್ ಕಟ್ಕೊಂಡು ಅದಕ್ಕೆ ಯಾಕೆ ಹಂಗ್ ಬೋದಿ ನೀನು? ಒಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ ನೀನು. ಓ, ಹೊತ್ತಿಗೆ ಸುದ್ದಿ ಬಂದ್ಬಿಡ್ತಾ ಪರ ವಹಿಸ್ಕೊಂಡು ಪರ ವಹಿಸ್ಕೊಂಡು. ಒಣೆ ಬಾಯಿ ಮುಚ್ಕೊಂಡು ಕೈ ಕಾಲು ಕತ್ತರ್ಸಾಕ್ಬಿಟ್ಟ ನೀನ. ಈಜ್ ಬಂದಿ ನೀನು. ಓ ಸರಿ ಬಿಡು.
ನಿನ್ಗೂ ಇರೋದು ಹೇಳ್ತೀನಲ್ಲ ಅದಕ್ಕೆ ಪಾಪ ಅದಕ್ಕೆ ಹಂಗೆ ಬೋದಿ ನೀನು ಬೈಬೇಡ ನಿನ್ನ ಮತ್ಕೆಗೆ. ಅಯ್ಯೋ ಅಯ್ಯೋ ಸೀಮ್ಗಿಲ್ದ ಅದಕ್ಕೆ ಓಣೆ ಬಾಯಿ ಮುಚ್ಕೊಂಡು ನನ್ನ ಆದ್ನಿ ಅಂತ ಮತ್ತೆ ಎಲ್ಲ ಓಡ್ ಬಂದಿರೋದವಳು ಎಲ್ಲ ಮತ್ತೆ ತಿರ್ಗಾ ಮಾತಾಡ್ತೀಯಲ್ಲ ನೀನು. ಯಾಕೆ ಅದಕ್ಕೆ ಏನು ಮಾಡಿದ್ದದು? 6 ತಿಂಗಳಾಗಿತ್ತು ಊರ್ಗೋಗಿ ಹೋಗ್ಬೇಡ್ದ. ನೀನು ಬಾಯಿ ಮುಚ್ಕೊ ಒಳಗೋಣ ನೀನು ಒಳಗೆ ಅಂತ ಹೇಳ್ತಾರೆ ನಿನ್ಗೆ.
ಹೋಗ ಹೋಗು ಹೋಗವೆ, ಬಾಯಿ ಕಟ್ಕೊಂಡು ನಿಂತ್ಕೊಬಿಡ್ದು, ನೋಡಿದ್ರೆ ಏನೋ ತಪ್ಪು ತಿಳ್ಕೊತಾರೆ, ಹೋಗೋ ಅಳಿಕೆ.
ಸರಿ ಬುಡಿ, ನಾನು ಎಲ್ಗೂ ಬರಕಿಲ್ಲ ಇನ್ನು, ಈಚೆಗೆ ಬರಕಿಲ್ಲ, ಒಳಗೆ ಇದ್ದು ಕೊಳ್ತ್ಕೊಂಡು ಸಾಯ್ತೀನಿ.
ಅಲ್ಲಕನವ, ಇದು ಯಾಕೆ ಹಂಗೆ ಮಾತಾಡಿ? ನಮ್ಮ ಹೆಣ್ಣಿನ ಮೇಲೆ ನಮ್ಗೆ ನಂಬಿಕೆ ಇಲ್ವ ಹಂಗಾರೆ? ಹೆಂಗೆ ಅಂದಿ ಅಂದೇ ಮಾಡ್ಬಾರ್ದು ಕೆಲಸ ಮಾಡಂಗೆ ಮಾಡ್ಬಿಡ್ತೀಯ ನೀನು ಮಾತ್ರ.
ಕುತ್ಕಲ್ಲ ಬಾಯಿ ಮುಚ್ಕೊಂಡು ಉಂಕತ್ತೆ, ಅವಳಿಗೆ ಎದುರ್ಕೆ ಬಾಯ್ದಲ್ಲಿ ಮುಡ್ಗಿಲ್ಲ ಅಂದ್ರೆ ಎಚ್ಕತ್ತಲೆ ಕಲ. ಓ ಹೆಣ್ಮಕ್ಳನ್ನ ಮನೇಲಿ ಇರ್ಸ್ಕೊಳ್ಳೋದು ಸೀರೆಗೆ ಬೆಂಕಿ ಕಟ್ಕೊಂಡು ತಿರ್ದಂಗೆ ಗೊತ್ತಾ ನಿಂಗೆ? ಬಾಯಿ ಮುಚ್ಕೊಂಡು ಕುತ್ಕೊಂಡು ನೀನು ಅಂದ್ಬಿಟ್ಟು ನನಗೆ ಬುದ್ಧಿ ಹೇಳಕ್ಕೆ. ಸುಮ್ಮನೆ ಬಾಯಿ ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳು ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಎಲ್ಲಾರೇ ಒಳ ಕಡೆ ಒಂದು ಗಂಡು ನೋಡ್ಬಿಟ್ಟು ಮದುವೆ ಮಾಡಕ್ ಕಲಿಲ್ಲ, ಯಾಕೆ ಹೆಂಗೆ ಆಡ್ತಾ ಇದೀ? ನೀನು ಮಾತ್ರ ಮದುವೆ ಆಗ್ಬಿಟ್ಟೆ ಅಲ್ವಾ? ಈಗ ಮದುವೆ ಬೇಡ, ಅವಳಿಗೆ ಮದುವೆ ಬೇಡ ಅಲ್ವಲ್ಲ, ನೀನು ಆಗ್ಬಿಟ್ಟಲ್ಲ ಸಾಕಲ್ವ ನೀನು? ನಿನ್ನ ಮಗಳಿಗೆ ಎರ್ತಿ ಆದ್ಲಲ್ಲ, ಇನ್ಯಾಕೆ ಅವಳಿಗೆ?
ಅವೋ ಸುಮ್ಮನೆ ಕೂತ್ಕೋ, ಬಾಯಿ ಮುಚ್ಕೊಂಡು ನನಗೇನು ಗೊತ್ತಿಲ್ವ ಹಂಗಾರೆ ಮಾಡೋಕ್ಕೆ? ಓ ನಾನು ಅಚ್ಚುಕಟ್ಟಾಗಿರ್ತಕ್ಕ ನೋಡ್ತಾನೆ ಸುಮ್ಮ ಕೂತ್ಕೋ, ಸಿಗ್ಲಿ ಎಲ್ಲಾರು ಅಚ್ಚುಕಟ್ಟಾಗಿರ್ತಾವು ಬರಲಿ, ನೋಡಿ ಮಾಡೋಕ್ಕಾಯ್ತದೆ. ಒಳ್ಳೆ ಚೆನ್ನಾಗಿ ಆಡ್ತಿ ಕಣವ, ಹಂಗಾರೆ ನಂಗೇನು ಜವಾಬ್ದಾರಿ ಇಲ್ವ ನನ್ನ ತಂಗಿ ಮೇಲೆ? ನನ್ನ ತಂಗಿ ಮದುವೆ ಮಾಡಬೇಕು ಅಂತ ನಂಗೆ ಗೊತ್ತಿಲ್ವಾ? ನಿನ್ನ ಕೈಲಿ ಹೇಳ್ಸ್ಕೋಬೇಕಾ? ಹಂಗೆ ಅಂದಿ ಅಂದಿ ಜವಾಬ್ದಾರಿ ಇರೋರ್ಗೂ ಇಲ್ದಂಗೆ ಮಾಡ್ಬಿಡ್ತೀಯ ಮಾತ್ರ ನೀನು.
ಕಣಪ್ಪ, ಜವಾಬ್ದಾರಿ ಇಲ್ದವ್ರಿಗೆ ನಿನ್ ಜವಾಬ್ದಾರಿ ತಕಬೇಡ ಅಂತ ಹೇಳಿ ನಿನ್ಗೆ. ಮರುವದಿಲ್ಲ ನಾನು ಯಾವಾಗ ಬುದ್ಧಿ ಕಲಿ, ಜಾಸ್ತಿ ಮಾತ್ಕಿತಾ ಬಿಡ ನೀನು. ಜಾಸ್ತಿ ಮಾತಾಡ್ದಾನೆ ಹೋಗಿ ಕರ್ಕ ಬರೋಲ್ಲ ಅವಳಿಗೆ ಅಂತ ಕುತ್ಕೊತಾಳೆ, ತಿನ್ಕೊಂಡ್ ತಿನ್ಕೊಂಡು ತತ್ತಾರ ಅಪ್ಪ ಅಡ್ಬೇಡ, ತಿನ್ಕ ತಿನ್ಕ ಕುತ್ಕೊತಾಳೆ. ನಾವು ಅದೇ ಸಮಯ ಇಲ್ಲಿ ಇರಕ್ಕಿಲ್ಲ, ನಾವು ಕರ್ದಿ ಕರ್ದಿ ಹೊಲ್ತಕ್ ಪಲ್ತಕ್ಕೆ ಅಂತ ಹೋಯ್ತೀವಿ ನಾವು. ನೀನು ಯಾಕೆ ಬಿಡ್ರು ಕೂತಿದ್ದಿಲ್ಲ ಅವಳನ್ನೇ? ನೀನು ಎದ್ರಿಕೆ ಬಾಯ ಎಲ್ದವತ್ಕೆ ಅವಳಿಂಗ ಆಡೋದು. ಹೋಗಿ ಮರುವಾದಿಂದ ಹೋಗಿ ಕರ್ಕ ಬಾ ಅವಳನ್ನ. ನಾವು ಇಲ್ಲೇ ಕುತ್ಕೊಳಕ್ಕದ ಹೊಲ್ತಕ್ ಪಲ್ತಕ್ ಹೋದಾಗ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು?
ನಾನು ಹೋಯ್ಕಿಲ್ಲ ಕಣವ, ನಾನು ಯಾರು ಹೇಳಿದ್ರು ಅಷ್ಟೇ, ನಾನು ಹೋಯ್ಕಿಲ್ಲ. ನಾನು ಅದ್ಯಾಕೆ ಹೋಗೋಣ, ನಾನು ಹೋಗ್ತಿಲ್ಲ ಅಂತ ಹೇಳ್ತಾರಲ್ಲ ನಿನಗೆ. ಓ ಇದೊಳ್ಳೆ ಸರಿ ಆಯಿತು ನಿಂದೆಯ, ನೀನೊಳ್ಳೆ ಚೆನ್ನಾಗಂತ ಇದೆಯೇ. ಓ ಕರ್ಕ ಹೋಗಿರೋನ್ಗೆ ಕರ್ಕ ಬಂದ್ಬಿಡ ಗೊತ್ತಿಲ್ಲ, ಅವ್ರ ಅಪ್ಪಡೆದಂಗೆ ಊರು ಪುರಾಣ ಹೊಡಿತಾನೆ, ದರ್ದ್ರ ಬಡೆ ಇದೆ, ಏನು ಒಂಚೂರು ಗೌರವ ಕೊಡಕ್ಕಿಲ್ಲ ಕಣ ನಾನು ಹೋದ್ರುವೆ.
ಮಾಡ್ಲ ಬಾಗ ನೀನಾಗ ಸದ್ರ ಕೊಟ್ಟಿದ್ದಿ ಕತೆ, ನೀನು ಕೊಟ್ಟಿರೋ ಸದ್ರಕ್ಕೆ ಹಂಗೆ ಹೆಚ್ಕೊಂಡು ಕುಣಿತಾವ್ರೆ ಕತೆ ಅವರು.
ಅದಕ್ಕೆ ತಾನೇ ಬಿಟ್ಟಿರೋದು, ಸುಮ್ ಕುತ್ಕವ, ನಂಗೆ ಗೊತ್ತಿಲ್ವಾ? ಬರಲಿ ಅವಳು ಯಾವಾಗ ಬಂದಳು ಬರಲಿ, ಅವ್ರ ಅಪ್ಪನ ಮನ್ಗೆ ಹೋಗಳ್ತಾನೆ. ಆ ಬೊಡ್ಡೆ ಇದನ್ಗೇನು ಮಾನ ಮರ್ವದಿಲ್ವವ? ಏನು ಮೂರು ಮೂರು ತಿಂಗ್ಳಿಗೂ ಮೂರು ಮೂರು ತಿಂಗ್ಳಿಗೂ ಬಂದು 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 ಕರ್ಕ ಹೋಯ್ತಾನಲ್ಲ ದರ್ದ್ರ ಬಡಿಯದ.
ನೀನು ಕೊಟ್ಟಿರೋ ಸದ್ರ ಏನು ಸೀಮ್ಗೆ ಜೊತೆ ಕಟ್ಕೊಂಡಿನಿ ಅನ್ಬಿಟ್ಟು ಅಲೆ ಆಡಿ ವಾಲೆ ಕಳ್ಕತ್ತೀಯಲ್ಲ, ಏನಾರು ಮಾಡ್ಕಪ್ಪ, ನಮ್ಗೇನು ಹೇಳು?
ಅವ ಸುಮ್ಮನೆ ಕುತ್ಕೋ, ಮದುವೆ ಆಯ್ಕಿಲ್ಲ ಅಂದ್ರೂ ಕಟ್ಟಿದೋಳು ನೀನು, ಕಟ್ಬಿಟ್ಟು ಈಗ ಮಾತಾಡ್ಬೇಡ ನೀನು ಸುಮ್ಮನೆ. ಬೇಡ ಅಂತ ನಾನು ಹೇಳಿಲ್ವ, ಬಡ್ಕೊಳ್ಳ ನೀವ ಹೇಳಿದ್ರು ಕಟ್ಬಿಟ್ಟು ಈಗ ನಾಟಕ ಆಡ್ಬೇಡ, ಸುಮ್ಮ ಕುತ್ಕೋ.
ನಾಟಕ ಆಡ್ತೀನಿ ನಾಟಕ ಅಲ್ಲ, ಜ್ಞಾನ ಇರ್ಬೇಕು ನೋಡ್ಗೆ. ನನ್ನ ಅದ್ಲಿ ಮದುವೆ ಆಗಿರೋ ಇನ್ನುವೇ ಮನೇಲಿ ಒಬ್ಳೇ ಇರ್ತಾಳೆ, ನಾನು ನೋಡ್ಕೋಬೇಕು ಮುಟ್ಬೇಕು ಅನ್ನೋ ಜ್ಞಾನ ಇಲ್ವಾ? ಏನು ಕರ್ದಿ ಕಟ್ಟೆ ಆಗ್ತಿದ್ಲ, ಏನು ಮಾಡ್ಬಾರ್ದು ಕೆಲಸ ಮಾಡ್ತಿದ್ಲ, ಏನು ಸೀಮ್ಗಿಲ್ ಮಗಳು ಹುಡ್ಸಿನಿ ನಂಗೆ ಆಡ್ತಾನಲ್ಲ ಅವ್ರ ಅಪ್ಪ, ಜ್ಞಾನ ಬೇಡವಾ? ಮರುವಾದಿಂದ ಮೊದಲು ಕರ್ಕ ಬರೋಕು, ಅವ್ರಿಗೇನು ಬಂದಾಗ ಬರ್ಲಿ ಅನ್ಕೊಂಡು ಸುಮ್ಮನೆ ಆಯ್ತಾರೆ ಕಲೆ, ನಾವು ಅನ್ಕೊ ಕುತ್ಕೊಳಕ್ಕಾಗಲ್ಲ. ಹೇಳ್ತೀನಿ ನಿನ್ ಜ್ಞಾನ ಇಲ್ಲ ನಿನ್ಗೆ? ಅವೇನೋ ಅದನ್ನೇ ಕಾಯ್ತಾವೆ, ಮಾನ ಮರೋದಿನ ನಾಚಿಕೆ ಮಾನ ಮರೋದಿ ಹುಟ್ಟಿಲ್ಲ ಅವರು. ನಾವು ನಾವು ಬಿಡ್ಕೊಂಡು ಕುತ್ಕೊಳಕ್ಕಾಗದಂಗೆ ಹೋಗಿ ಅಲ್ಲಿ 15 ದಿವಸ ಆಯ್ತು, ಮನೇನು ಮಟೇನು ಏನಾರು ನಿಗ್ಗಿತದ?
ನನಗೆ ಗೊತ್ತಿಲ್ಲ ಕಣಪ್ಪ, ಎಲ್ಲಾರು ಒಂದು ಗಂಡು ಹೋಗ್ಬಿಟ್ಟು ಮೊದಲು ಮರುವಾದಿಂದ ಮದುವೆ ಮಾಡೋದು ಕಲಿ ನೀನು, ಅಷ್ಟೇ ನನಗೆ ಬೇಕಾಗಿರೋದು. ನನ್ಗೆ ಹಾಕಿಲ್ಲ, ಕಾಯ್ಕೊಂಡು ಕುತ್ಕೊಳಕ್ ಹಾಕಿಲ್ಲ ಕಣಪ್ಪ, ಎಲ್ಲೂ ಹೋಗಂಗಿಲ್ಲ, ಎಲ್ಲೂ ಬರಂಗಿಲ್ಲ.
ಆಯ್ತು ಹೋಗವ, ನೀನೇನವ ಹಿಂಗೆ ತಲೆ ತಿಂದೀಯ ನೀನು? ಹೋಗು, ಬಂದಾಗ ಬರ್ಲಿ. ನಾನು ಅದ ನಮ್ಮ ಅಪ್ಪನಿಗೂ ಹೋಗಿಲ್ಲ ಅವಳು, ಅದು ಯಾವಾಗ ಬಂದವಳು ಬರ್ಲಿ. ನೀನು ಹೋಗ್ಬೇಡ, ಬತ್ತಾಳೆ ನೀನು ಇವತ್ತು ನಾಳೆ ಬರ್ಬೋದು ಕತೆ, ಬರ್ದಾನೆ ಇರಕ್ಕಿಲ್ಲ, ಬತ್ತಾಳೆ ಬರ್ಲಿ ಹೋಗು. ಆಮೇಲೆ ಗಾಳಿ ಬಿಡಿಸ್ತೀನಿ ಬಡ್ಡಿಕ್ಕೆ, ಈಗಲೇನು ಕಂಡಿದ್ದಾಳ ಅವಳು.
ಹೊಸಿಯ ಹೊಲಕ್ಕೆ ಹೋಗ ಆರ್ ಕಟ್ಟೋಲ್ಲ ಮರೆಯ, ಊರಲ್ಲೆಲ್ಲ ಮಾಡೋದೇನ್ಬಿಟ್ಟು ಆರ್ ಕಟ್ತಾ ಕೂತವ್ರೆ. ನಿನ್ಗೇನು ರೋಗ ಬಂದ್ರೆ ನೀನು ಕುತ್ಕೊಂಡು ಸಾಯ್ತೀಯಲ್ಲ ನೀನು. ಓಲ ಆರ್ ಕಟ್ಕೊಂಡು ಹೊಲ ಉಳಲ್ಲ ಹೋಗಿ ಇಟ್ ಮಾಡ್ಸ್ಕೊಂಡು ತತ್ತೀನಿ ನೋಡ್ ಕೈಲಿ. ಅಲಕಲ್ಲ ನೀನು ಎರ್ತಿಗೊಂದು ವಕ್ತಾನ ಕಲ್ಸಿಲ್ಲ ಅವ್ರ ಮುಂಡೆ ಏನು ವಕ್ತಾನ ಕಲ್ಸಿದಾಳ ಅವಳು? ಏನು ಕಲ್ಸಿದಾಳ ವಕ್ತಾನವೇ? ಅಲ್ಲ ಬಂದರ್ ಕುಟ್ಟ ಅವ್ರಿಗಿಂತ ಚೆನ್ನಾಗಿ ಕಲ್ತಾವಳೆ ನೀನು ಎರ್ತಿ. ಅಲಕಲ್ಲ ಕುಮಾರ ಬಂದವನೇ ಅವತ್ತು, ಅಯ್ಯೋ ಬನ್ನಿ ಬನ್ನಿ ಊಟ ಮಾಡಿ, ಬನ್ನಿ ಊಟ ಮಾಡಿ ಅಂತಾಳಲ್ಲ. ನಾನು ಕರಿದ್ದಾಯ್ತಾನೆ ಬಾ ಕುಮಾರ ಊಟ ಮಾಡು ಅಂತ, ಬೇಡ ಅಂತವನೇ. ಅಯ್ಯೋ ಬಣ್ಣ ಅಯ್ಯೋ ಬಣ್ಣ ಊಟ ಮಾಡು ಅನ್ಕೊಂಡು 16 ಸತಿ ಕರೀತಾರೆ ನೋಡು. ಏನು ಸಾಮಾನ್ಯದೊಳಗೆ ಬಿಟ್ರೆ ಮಾತ್ರ ಸರಿಯಾದ ಕೆಲಸನೇ ಮಾಡ್ತಾಳವಳು, ನನ್ಗೆ ಗೊತ್ತು ಅವಳು ನಡವಳಿಕೆ. ನನ್ನ ಮಗಳಂಗ ಅವಳು. ಅವಳನ್ನ ಸರ್ಬರಕಿಲ್ಲ, ಅವಳನ್ನ ಅಲ್ಲಿ ಬಿಟ್ಟಷ್ಟು ನಿನ್ ತಪ್ಪು. ಕರ್ಕೊಬರಾಗ ಹೋಗಿ ಕರ್ಕೊಬರಾಗು ಮೊದಲು ಇವಳಿಗೆಲ್ಲಾರು ಮೊದಲು ಒಂದು ಗಂಡು ಹೋಗ್ಬಿಟ್ಟು ಕಟ್ಟೋದ್ ಕಲಿ ಅಷ್ಟೇ.
ಹೋಗವ ಎಲ್ಲರಿಗೂ ಹೇಳಂಗೆ ನನ್ನ ತಂಗಿಗೆ ಹೇಳ್ಬೇಡ ನೀನು. ನನ್ನ ತಂಗಿ ಆ ಬುದ್ಧಿ ಕಲ್ತಿದ್ದಾಳ, ಚೆನ್ನಾಗಿ ಹೇಳ್ತಾ ಇದ್ದೀ ಬಿಡು ನೀನುವೇ. ನನ್ನ ತಂಗಿ ಹೆಂಗೆ ಬುದ್ಧಿ ಕಲಿಯಕ್ಕೆ ಹೇಳು, ಕಾಲು ಸಂದೆ ನುಗ್ಗುರು ಕಲಿಯಕ್ಕೆ ಹಾಕಿಲ್ಲ.
ಅದನ್ನೇ ನಾನು ಹೇಳ್ತಾ ಇರೋದು, ನನ್ನ ಮಗಳು ಒಳ್ಳೆ ಬುದ್ಧಿ ಕಲ್ತಾಳೆ, ಅವಳ ಬುದ್ಧಿ ಹಾಳು ಮಾಡೋಕ್ಕಿಂತ ಮುಂಚೆಗೆ ಮದುವೆ ಮಾಡ್ಬಿಡೋದ, ಇನ್ನೊರು ಕಂಡರ ಮನೆ ಮದುವೆ ಮಾಡಿದ್ದಾರೆ ಕಳಿಸ್ಬಿಡೋದು ಅಂತಾನೆ ಹೇಳ್ತಾ ಇರೋದು ಕಣಪ್ಪ. ಇನ್ನೇನು ಹೇಳ್ತಿದ್ದೆ ನಾನು, ನೀನು ಒಪ್ಪನೆ ಒಳ್ಳೆ ನೀನೇನೋ ಬೆಚ್ಚ ಮದುವೆ ಆಗ್ಬಿಟ್ರೆ ಮುಗ್ದೋಯ್ತು, ಯಾರಾದ್ರೇನು ಬಿಟ್ರೇನು ಅನ್ಕೊಂಡೆ ಅಲ್ವಾ? ನಿಮ್ಮ ಅಪ್ಪನ ಮಗ ನೀನು ಮದುವೆ ಮಾಡ್ಬಿಟ್ಟು ಎಲ್ಲೋದ್ನ ಯಾತಕ್ಕೆ ಹೋದ್ನ ಪತ್ತೆನೇ ಇಲ್ಲ. ನನ್ನ ಮಗಿದ್ರೆ ನಾನೇ ನಿನ್ಗೋಗಿ ಎರಿಬೇಕಾಗಿತ್ತು.
ಹೋಗು ಇಟ್ಟು ಮಾಡ್ಸ್ಕೊಬ್ರೋಗು ಈಗ ಆರ್ ಕಟ್ತೀನಿ. ಯಾರು ಹೇಳಿನ ಸುಮಾರು ಜನಕ್ಕೆ. ಈಗ ಹೆಣ್ಣಿರೋ ಮನೆಗೆ ಗಂಡೋರು ಬರಬೇಕು, ನಾವೇ ಹೋಗ್ಬೇಕವ ಹೇಳ್ತೀಯಲ್ಲ ನೀನು. ಹಾಂ, ಯಾರು ಬಂದಾಗ ನಿಮ್ಮನೆ ಹೆಣ್ಣದಲ್ಲ ಮದುವೆ ಮಾಡ್ಕೊಡಿ ಅಂದಾಗ ಮಾಡ್ಬೋದು, ನಾವೇ ನಿಮ್ಮನ್ನ ಗಂಡದಲ್ಲ ನಮ್ಮ ಹೆಣ್ಣು ಮದುವೆ ಮಾಡ್ತೀವಿ ಅಂತ ಹೋಗತ್ತದ. ಒಳ್ಳೆ ದಡ್ಡ ದಡ್ಗಾಡ್ತೀಯಲ್ಲ ನೀನು. ಬರ್ಲಿ ಹೋಗು, ಮನೇಲಿ ಅವಳು ಎಲ್ಲಿಗೆ ಹೋಗಿದ್ದಾಳು?
ಸರಿ ಕಂತ ಹಾಕ್ಲೆ ಹಂಗ ಅನ್ಕೊಂಡು ಕುತ್ಕೊಳಕದ, ಅವ್ರಿವ್ರಿಗೆ ಹೇಳ್ಬೇಕು ಹಿಂಗೆ ನಮ್ಮ ಮನೆ ಎಣ್ಣದೆ ಅಂತ.
ನೀನು ಕೋಣೆ ಕೂಡ ಹಾಕೋರು ಹೆಣ್ಣದೆ ಅಂತ ಗೊತ್ತಾದ್ರ ತಾನೇ, ಗೊತ್ತಿರೋರ್ಗೆ ಗೊತ್ತು ಅಷ್ಟೇ. ಯಾಕತ್ ಹೋಗು, ನಮ್ಮನೆ ಹೆಣ್ಣದೆ ಅಂತ ಹೆಂಗೆ ಗೊತ್ತಾದದು?
ಬೀದಿಲಿ ನಿನ್ಸನ ಬೀದಿಲಿ ನಿನ್ಸನ್ಲೆ ಓಲಾ ಬಾಯ್ ಮುಚ್ಕೊಂಡು ಓಲಾ ಹೋಗ ಆರ್ ಕಟ್ಟೋಲ ಹೋಗಿ ಹೊಲ್ತಕ್ಕೆ ಇಟ್ಟು ಮಾಡ್ಸ್ಕೊ ಬರ್ತೀನಿ. ನಿಲ್ಸ್ತೀನಿ ಬೀದಿಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.